ಬಿಸಿಲು ಟೈಮಲ್ಲಿ ತುಂಬಾ ಟ್ಯಾನ್ ಆಗ್ತಾ ಇರುತ್ತೆ, ಮತ್ತು ಡೆಡ್ ಸ್ಕಿನ್ನು, ಬ್ಲ್ಯಾಕ್ ಹೆಡ್ಸು ಎಲ್ಲ ಬರ್ತಾ ಇರುತ್ತೆ. ಆದ್ದರಿಂದ ಇದನ್ನು ನಾವು ಹೇಗೆ ರಿಮೂವ್ ಮಾಡ್ಕೊಬೋದು ಮನೆಯಲ್ಲೇ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಫಸ್ಟು ಫೇಸ್ನ ನೀಟಾಗಿ ತೊಳ್ಕೊಂಡಿದ್ದೀನಿ. ಯಾವುದೇ ಮಾಯ್ಶ್ಚರೈಸರು ಫೇಸಲ್ಲಿ ಇರಬಾರ್ದು. ಈಗ ನಿಮಗೆ ಫಸ್ಟೇ ತೋರಿಸ್ದಂಗೆ ಅಕ್ಕಿ ಹಿಟ್ಟಿಂದ ನಾನು ಫಸ್ಟು ಸ್ಕ್ರಬ್ಬರ್ನ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ನಾವು ರೆಡಿ ಮಾಡ್ಕೊಂಡಿರೋವಂಥ ಸ್ಕ್ರಬ್ಬನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ನಾನು ಸ್ಟಾರ್ಟ್ ಮಾಡಿ. ಓಕೆ, ಹಿಂಗೆ ನಿಧಾನಕ್ಕೆ ಅಪ್ಲೈ ಮಾಡೋಣ. ನೆಕ್ಕು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಫೇಸಿಗೆ ಕೂಡ. ನೀವೇನೇ ಮೇಕಪ್ ಮಾಡೋಲ್ಲಿ ಮತ್ತು ಫೇಸ್ ಕೇರ್ ಮಾಡಿ, ನೆಕ್ಕಿಗೂ ಸಮೇತ ಕೇರ್ ಮಾಡಿ. ತುಂಬ ಹಾರ್ಡಾಗಿ ಮಸಾಜ್ ಮಾಡೋಕ್ಕೆ ಹೋಗಬೇಡಿ, ಪ್ರೆಷರು ಕೊಡಬೇಡಿ, ಸಾಫ್ಟಾಗಿರಲಿ. ಈಗ ಫಸ್ಟ್ ಸ್ಟೆಪ್ಪು ಡೌನಿಂದ ಅಪ್ ಹೋಗಿ. ಓಕೆ, ನೆಕ್ಸ್ಟ್ ಸ್ಟೆಪ್ ಈ ಎರಡು ಬೆಳ್ಳಿಂದ ಒಂದು 10 ಟೈಮ್ಸ್ ಮಾಡಿ. ಮತ್ತು ಇಲ್ಲಿ ತುಂಬ ಕೆಲವರಿಗೆ ಬ್ಲ್ಯಾಕ್ ಇರುತ್ತೆ, ಸೊ ಈ ಫಿಂಗರಲ್ಲಿ ಈ ಥರ ಸರ್ಕಲ್ ಮಾಡಿ, ನಿಮ್ಮ ತುಟಿ ಮೇಲೂ ಕೂಡ ಮಾಡಿ. ಓಕೆ, ನೆಕ್ಸ್ಟ್ ಈ ಪಾರ್ಟಲ್ಲಿ ಕೈನ ಅವಾಗವಾಗ ವೆಟ್ ಮಾಡ್ಕೋತಾ ಇರಿ. ನೆಕ್ಸ್ಟ್ ಸ್ಟೆಪ್ ಕೆನ್ನೆ ಮೇಲೆ ಈ ಥರ ನಿಧಾನಕ್ಕೆ ಮೇಲೋಗಿ. ಸೇಮ್ ಈ ಸೈಡ್ ಕೂಡ. ಅಪ್ಪರ್ ಆಯಿತು. ಈಗ ಹಣೆ ಮೇಲೆ ಇದು ನಮ್ಮ ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು, 10 ಇಯರ್ಸ್ ಎಗೋ ಮೇಲೆ. ಈಗ ಹಣೆ ಮೇಲೆ ಎರಡೇ ಎರಡು ಬೆಳ್ಳಲ್ಲಿ ಈ ಥರ ಮಾಡಿ, ಬೋತ್ ಐಬ್ರೋ ಮೇಲೆ ಕೂಡ ಮಾಡಿ. ಸ್ಕ್ರಬ್ ಮಾಡ್ಬೇಕಾದ್ರೆ ಆದಷ್ಟು ನೀವು ಕಣ್ಣಿಗೆ ಮಸಾಜ್ ಮಾಡೋ ಅಗತ್ಯ ಇಲ್ಲ, ಕಣ್ಣಿಗೆ ಮಾಡೋಕ್ಕೋಗ್ಬೇಡಿ. ಯಾಕೆಂದರೆ ಸ್ಕ್ರಬ್ ಇರೋದ್ರಿಂದ ಸ್ವಲ್ಪ ಅಳ್ಳರಳ್ ಟೈಪ್ ಇರುತ್ತಲ್ವ, ಕಣ್ಣಿಗೆ ಎಫೆಕ್ಟ್ ಆಗುತ್ತೆ. ಓಕೆ, ಐಬ್ರೋ ಮೇಲೂ ಈ ಥರ ಮಾಡಿ, ಮತ್ತು ಒಂದೇ ಬೆಳ್ಳಲ್ಲಿ ಈ ಥರ ಮಾಡ್ಕೊಂಬನ್ನಿ.
ಕೆಲವ್ರಿಗೆ ಹಣೆ ಮೇಲೆ ಪಿಂಪಲ್ಸು ಅದೆಲ್ಲ ಇರುತ್ತೆ. ಸಾಕು, 5 to 10 minutes scrub ಮಾಡಿಕೊಂಡ್ರೆ ಸಾಕು. ಒಂದ್ಸಲಿ ಡ್ರೈ ಆದಮೇಲೆ ಇದನ್ನು ವಾಶ್ ಮಾಡ್ಕೊಂಬಿಡಿ. ಮನೆಯಲ್ಲೇ ಇದ್ದರೆ ನೀವು ಆರಾಮಾಗಿ ವಾಶ್ರೂಮ್ಗೆ ಹೋಗ್ಬಿಟ್ಟು ವಾಶ್ರೂಮ್ ವಾಶ್ ಮಾಡಿಕೊಂಡು ಬಂದು ನೆಕ್ಸ್ಟು ಮಸಾಜ್ ಮಾಡ್ಕೊಳ್ಳಿ. ಓಕೆ, ಇನ್ನೊಂದ್ಸಲಿ ನೆಕ್ಕಿಂದು ಮಾಡ್ಕೊಳ್ಳೋಣ. ನೆಕ್ಕು ತುಂಬ ಕಪ್ಪಾಗಿರುತ್ತೆ, ಈ ಬಿಸಿಲಲ್ಲಂತೂ ತುಂಬ ಕಪ್ಪಾಗಿರುತ್ತಲ್ವ. ಓಕೆ, ಈಗ ಆಗಿದೆ, ಇದು ಫುಲ್ಲು ಡ್ರೈ ಆಗಿದೆ. ಇದನ್ನು ಸ್ವಲ್ಪ ಹಿಂಗೆ ಟ್ಯಾಪ್ ಮಾಡೋಣ, ವೆಟ್ ಮಾಡೋದು, ಲೈಟಾಗಿ ಮೆಸೇಜ್ ಮಾಡೋಣ. ಈಗ ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ. ನೋಡಿದ್ರಲ್ಲ, ಆಯಿತು. ಸೊ ಫೈನಲಿ 20 ಮಿನಿಟ್ಸ್, ಅರ್ಧ ಗಂಟೆಯಲ್ಲಿ ಮುಗೀತು. ಫೇಸು ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ ನೀವು ಫೀಲ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಓಕೆ, ನೋಡಿದ್ರೆ ಫೀಲ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಸ್ಕಿನ್ನು ಮೊದಲಿಗೂ ಮಾಡ್ಕೊಂಡ್ಮೇಲೂ ಯಾವ ಥರ ಇರುತ್ತೆ ಅಂತ. ತುಂಬ ಸಾಫ್ಟಾಗಿ ಅನಿಸುತ್ತೆ. ಹಾಗೆ ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಷ್ಟ ಆಗಿದರೆ ಲೈಕು, ಕಮೆಂಟ್ ಕೂಡ ಶೇರ್ ಮಾಡಿ. ಹಾಗೆ ನನ್ನ FB page ಕೂಡ ಫಾಲೋ ಮಾಡಿ. Thank you so much ಈ ವಿಡಿಯೋ ನೋಡಿದ್ದು ನಿಮ್ಮೆಲ್ರಿಗೂ.